ವಿಜಯಪುರ ಜಿಲ್ಲೆಯ ಹೆಬ್ಬಾಳ. ಹೊರಗಿನಿಂದ ನೋಡಿದ್ರೆ ಇದೊಂದು ಸಾಮಾನ್ಯ ಹಳ್ಳಿ ಅನ್ಸುತ್ತೆ ಅಲ್ವಾ? ಆದ್ರೆ ಇಲ್ಲೇ ಚಾಲುಕ್ಯರ ಕಾಲದ ಒಂದು ಅದ್ಭುತ ದೇವಸ್ಥಾನ ಇದೆ. ಅದರ ಒಂದೊಂದು ಕಲ್ಲಿನಲ್ಲೂ ಎಷ್ಟೊಂದು ಇತಿಹಾಸ, ಎಷ್ಟೊಂದು ರಹಸ್ಯಗಳ ಅಡಗಿವೆ ಗೊತ್ತಾ? ಬನ್ನಿ, ಆ ಕಥೆಗಳನ್ನ ಒಟ್ಟಿಗೆ ಸೇರಿ ಬಿಡಿಸೋಣ. ಹೌದು, ಪ್ರಾಚೀನ ಸ್ಥಳ ಅಂದ್ಮೇಲೆ ಕಥೆಗಳು ಇದ್ದೇ ಇರ್ತವೆ. ಆದ್ರೆ ಹೆಬ್ಬಾಳದ ಈ ಮಲ್ಲಿಕಾರ್ಜುನ ದೇವಸ್ಥಾನದ ವಿಷಯನೇ ಬೇರೆ. ಇಲ್ಲಿರೋ ಕಥೆಗಳು ಬರೀ ಇತಿಹಾಸದ ಪುಟದಲ್ಲಿ ಉಳಿದಿಲ್ಲ, ಬದಲಾಗಿ ಇವತ್ತಿಗೂ ಉತ್ತರ ಸಿಗದೇ ಇರೋ ನಿಗೂಢ ರಹಸ್ಯಗಳಾಗಿ ಉಳಿದ್ಬಿಟ್ಟಿವೆ. ಈ ರಹಸ್ಯಗಳಲ್ಲೇ ಬಹುಶಃ ಅತ್ಯಂತ ದೊಡ್ಡ ರಹಸ್ಯ ಅಂದ್ರೆ ಇದೇ ಇರಬೇಕು. ಯೋಚನೆ ಮಾಡಿ, ಇಲ್ಲಿಂದ ನೂರಾರು ಕಿಲೋಮೀಟರ್ ದೂರದಲ್ಲಿರೋ ಶ್ರೀಶೈಲಂಗೆ ಒಂದು ಸೀಕ್ರೆಟ್ ಟನೆಲ್ ಇದೆಯಾ? ಅದೆಲ್ಲ ಹೇಗೆ ಸಾಧ್ಯ? ಇದರ ಆಳಕ್ಕೆ ಇಳಿದ್ ನೋಡ್ಲೇಬೇಕು. ಸ್ಥಳೀಯರನ್ನ ಕೇಳಿದ್ರೆ ಈ ದೇವಸ್ಥಾನದ ಒಳಗೆ ಎರಡು ದೊಡ್ಡ ರಹಸ್ಯಗಳು ಅಡಗಿವೆ ಅಂತ ಬಲವಾಗಿ ನಂಬಿದ್ದಾರೆ. ಮೊದಲನೇದು ಶ್ರೀಶೈಲಂ ತನಕ ಹೋಗೋ ಒಂದು ನಿಗೂಢ ಸುರಂಗ ಮಾರ್ಗ. ಇನ್ನು ಎರಡನೇದು ರಾಜಮನೆತನದವರು ಇಲ್ಲೇ ಎಲ್ಲೋ ಅಡಗಿಸಿಟ್ಟಿರೋ ದೊಡ್ಡ ನಿಧಿ. ಇವೆಲ್ಲ ಬರೀ ಕಲ್ಪನೆಗಳ ಅಥವಾ ಇದರ ಹಿಂದೆ ಏನಾದ್ರೂ ಸತ್ಯ ಇದ್ಯಾ? ಸರಿ, ಈ ದಂತಕಥೆಗಳ ಸತ್ಯಾಸತ್ಯತೆ ತಿಳ್ಕೋಬೇಕು ಅಂದ್ರೆ ನಾವು ಮೊದಲು ಟೈಮ್ ಟ್ರಾವೆಲ್ ಮಾಡಿ ಇತಿಹಾಸದ ಪುಟಗಳನ್ನು ಸ್ವಲ್ಪ ತಿರುವಿ ಹಾಕ್ಬೇಕು. ಯಾಕಂದ್ರೆ ಈ ದೇವಸ್ಥಾನವನ್ನು ಕಟ್ಟಿಸಿದ ರಾಜನ ಕಥೆಯಲ್ಲೇ ಈ ರಹಸ್ಯಗಳಿಗೆ ಏನಾದ್ರೂ ಸುಳಿವು ಸಿಗಬಹುದು. ಈ ಭವ್ಯವಾದ ದೇವಸ್ಥಾನವನ್ನು ಕಟ್ಟಿಸಿದ್ದು ಬೇರೆ ಯಾರೂ ಅಲ್ಲ, ಕಲ್ಯಾಣಿ ಚಾಲುಕ್ಯ ವಂಶದ ಅತ್ಯಂತ ಪ್ರಸಿದ್ಧ ದೊರೆ 6ನೇ ವಿಕ್ರಮಾದಿತ್ಯ. ಕರ್ನಾಟಕದ ಇತಿಹಾಸದ ಸುವರ್ಣ ಯುಗವನ್ನೇ ನೋಡಿದ ಮಹಾನ್ ರಾಜರಲ್ಲಿ ಇವನೂ ಒಬ್ಬ. ಇಲ್ಲಿರೋ ವಿಚಾರ ನಿಜಕ್ಕೂ ತುಂಬಾ ಕುತೂಹಲಕಾರಿ. ಅಂದ್ರೆ ಯುದ್ಧಗಳನ್ನೆಲ್ಲ ಗೆದ್ದು ವಾಪಸ್ ಬರ್ತಿದ್ದ ರಾಜನಿಗೆ ತನ್ನ ರಾಜ್ಯದಲ್ಲೇ ಅಶಾಂತಿಯ ವಾತಾವರಣ ಎದುರಾಗುತ್ತೆ. ಆಗ ಆತನಿಗೆ ಸೇಫಾಗಿ ಆಶ್ರಯ ಕೊಟ್ಟಿದ್ದು ಇದೇ ಹೆಬ್ಬಾಳ ಗ್ರಾಮ. ಅಂದ್ರೆ ಇದು ಕೇವಲ ಒಂದು ತಂಗುದಾಣ ಆಗಿರ್ಲಿಲ್ಲ, ಅದೊಂದು ರೀತಿಯಲ್ಲಿ ಸುರಕ್ಷಿತ ಕೋಟೆ ಆಗಿತ್ತು. ಇದೆಲ್ಲ ಸುಮ್ಮನೆ ಹೇಳೋ ಕಥೆ ಅಲ್ಲ, ಇದಕ್ಕೆ ಇಲ್ಲೇ ಸಿಕ್ಕಿರೋ ಶಿಲಾಶಾಸನಗಳು ಪಕ್ಕಾ ಸಾಕ್ಷಿ. ಕ್ರಿಸ್ತ ಶ 1089ರಲ್ಲಿ ರಾಜ ವಿಕ್ರಮಾದಿತ್ಯ ದೇವಸ್ಥಾನಗಳನ್ನು ಕಟ್ಟಿಸಿ ಭೂಮಿಯನ್ನ ದಾನವಾಗಿ ಕೊಟ್ಟಿದ್ದರ ಬಗ್ಗೆ ಸ್ಪಷ್ಟವಾಗಿ ಬರೆಸಿದ್ದಾನೆ. ಇದು ಇತಿಹಾಸದ ಒಂದು ಖಚಿತವಾದ ಮುದ್ರೆ ಇದ್ದಾಗೆ. ಅಷ್ಟಕ್ಕೂ ತನ್ನನ್ನು ಕಾಪಾಡಿದ ಈ ಗ್ರಾಮಕ್ಕೆ ರಾಜ ಸುಮ್ಮನಾಗ್ಲಿಲ್ಲ. ಆತ ಸಲ್ಲಿಸಿದ ಕೃತಜ್ಞತೆ ಸಾಮಾನ್ಯವಾದದ್ದಲ್ಲ. ಒಂದಲ್ಲ, ಎರಡಲ್ಲ, ಬರೋಬ್ಬರಿ 4 ದೇವಸ್ಥಾನಗಳನ್ನ ಕಟ್ಟಿಸಿದ್ದ. ಅದರಲ್ಲಿ ಈ ಮಲ್ಲಿಕಾರ್ಜುನ ಮತ್ತು ರಾಮಲಿಂಗೇಶ್ವರ ದೇವಸ್ಥಾನಗಳು ಇವತ್ತಿಗೂ ಆ ರಾಜನ ಕೊಡುಗೆಗೆ ಸಾಕ್ಷಿಯಾಗಿ ನಿಂತಿವೆ. ಸರಿ, ಇತಿಹಾಸದಿಂದ ಮತ್ತೆ ದೇವಸ್ಥಾನದ ಒಳಗೆ ಬರೋಣ. ಯಾಕಂದ್ರೆ ಆ ದಂತಕಥೆಗಳಿಗೆ ಸುಳಿವು ಕೊಡುವಂತಹ ಕೆಲವು ಅಂಶಗಳು ಈ ದೇವಸ್ಥಾನದ ವಿನ್ಯಾಸದಲ್ಲಿ, ಅದರ ಆರ್ಕಿಟೆಕ್ಚರ್ನಲ್ಲೇ ಅಡಗಿವೆ.
ದೇವಸ್ಥಾನದ ವಿನ್ಯಾಸದಲ್ಲೇ ಒಂದು ದೊಡ್ಡ ಅಚ್ಚರಿ ಕಾದಿದೆ. ಅದೇನಂದ್ರೆ, ಗರ್ಭಗುಡಿಯ ನೇರ ಎದುರುಗೆ ಒಂದು ದೊಡ್ಡ, ತುಂಬಾನೇ ಆಳವಾದ ಬಾವಿ ಇದೆ. ಇದು ಕೇವಲ ನೀರಿಗಾಗಿ ಕಟ್ಟಿದ್ದಲ್ಲ. ಇದು ಧಾರ್ಮಿಕ ಕಾರ್ಯಗಳಿಗೆ, ನೀರು ಸಂಗ್ರಹಕ್ಕೆ ಅಷ್ಟೇ ಅಲ್ಲ, ಯುದ್ಧದಂತಹ ತುರ್ತು ಪರಿಸ್ಥಿತಿಯಲ್ಲಿ ದೇವಾಲಯಕ್ಕೆ ಬೇಕಾಗುವ ನೀರಿನ ಮೂಲವಾಗಿತ್ತು. ಅದರ ಲೊಕೇಶನ್ನೇ ಅದರ ಸ್ಟ್ರಾಟಜಿಕ್ ಪ್ರಾಮುಖ್ಯತೆಯನ್ನು ಹೇಳತ್ತೆ. ಈಗ ಮತ್ತೆ ನಮ್ಮ ಆ ಫೇಮಸ್ ದಂತಕಥೆಗೆ ವಾಪಸ್ ಬರೋಣ. ಈ ದೇವಸ್ಥಾನದ ಕೆಳಗಿನಿಂದಲೇ ಒಂದು ರಹಸ್ಯ ಸುರಂಗ ಮಾರ್ಗ ಶುರುವಾಗತ್ತೆ ಅನ್ನೋದು ಇಲ್ಲಿನ ಜನರ ಅಚಲವಾದ ನಂಬಿಕೆ. ಒಂದು ವೇಳೆ ಇದು ನಿಜವೇ ಆಗಿದ್ರೆ ಇದರ ಉದ್ದೇಶವಾದ್ರೂ ಏನಾಗಿತ್ತು? ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ? ಇಲ್ಲೇ ನೋಡಿ, ದಂತಕಥೆ ಮತ್ತು ಸಂಶೋಧನೆ ಒಂದಕ್ಕೊಂದು ಮುಖಾಮುಖಿಯಾಗುತ್ತೆ. ಸ್ಥಳೀಯ ನಂಬಿಕೆ ಪ್ರಕಾರ ಈ ಸುರಂಗ ಶ್ರೀಶೈಲಂ ತಲುಪುತ್ತೆ. ಆದರೆ ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಇದು ಹತ್ತಿರದ ಆಲಮಟ್ಟಿ ಸಿತಿಮಣಿ ಪ್ರದೇಶದವರೆಗೆ ಇರಬಹುದು ಅಂತ ಅಂದಾಜಿಸಲಾಗಿದೆ. ಹಾಗಾದ್ರೆ ಇದು ಒಂದು ದೊಡ್ಡ ಸುರಂಗದ ಸಣ್ಣ ಭಾಗವಷ್ಟೇನಾ, ಅಥವಾ ಇದರ ಹಿಂದಿನ ಕಥೆಯೇ ಬೇರೆನಾ? ಇಷ್ಟೆಲ್ಲ ವೈಭವದ ಇತಿಹಾಸ ಇದ್ರೂ ಇವತ್ತು ಈ ದೇವಸ್ಥಾನ ಸಂಪೂರ್ಣವಾಗಿ ಸುಸ್ಥಿತಿಯಲ್ಲಿಲ್ಲ. ಕಾಲದ ಹೊಡೆತ ಮತ್ತು ಯುದ್ಧದ ಗಾಯಗಳು ಇದರ ಸೌಂದರ್ಯವನ್ನು ಸ್ವಲ್ಪ ಮಸುಕು ಮಾಡಿವೆ. ಸಿಕ್ಕಿರುವ ಆಧಾರಗಳ ಪ್ರಕಾರ ನಂತರದ ಕಾಲದಲ್ಲಿ ನಡೆದ ದಾಳಿಗಳಿಂದಾಗಿ ದೇವಸ್ಥಾನದ ಅನೇಕ ಭಾಗಗಳು ಹಾಳಾಗಿವೆ. ಮುಖ್ಯವಾಗಿ ಪ್ರವೇಶದ್ವಾರದಲ್ಲಿದ್ದಿರಬಹುದಾದ ಆನೆಯ ಶಿಲ್ಪಗಳು, ಗೋಡೆಗಳ ಮೇಲಿದ್ದ ಸುಂದರ ಕೆತ್ತನೆಗಳು, ಹೀಗೆ ಹಲವಾರು ಕಲಾಕೃತಿಗಳು ಇವತ್ತು ಕಾಣೆಯಾಗಿವೆ. ಹೌದು, ದೇವಸ್ಥಾನಕ್ಕೆ ಹಾನಿಯಾಗಿದೆ ನಿಜ. ಆದರೆ ಉಳಿದಿರೋ ಭಾಗವನ್ನ ಕೇವಲ ಅವಶೇಷ ಅಂತ ಹೇಳೋಕಾಗಲ್ಲ. ಯಾಕಂದ್ರೆ ಎಷ್ಟೋ ದಾಳಿಗಳನ್ನು ಮೆಟ್ಟಿ ನಿಂತು ಇವತ್ತಿಗೂ ಗಟ್ಟಿಯಾಗಿ ನಿಂತಿರೋ ಇದರ ರಚನೆ ಒಂದು ರೋಚಕವಾದ ಉಳಿವಿನ ಕಥೆಯನ್ನೇ ಹೇಳುತ್ತೆ. ಇದು ಇತಿಹಾಸಕ್ಕೆ ಮೌನ ಸಾಕ್ಷಿ. ಹಾಗಾದ್ರೆ ಈ ದೇವಸ್ಥಾನದ ಇವಾಗಿನ ಸ್ಥಿತಿಯನ್ನು ಮೀರಿ ನೋಡಿದಾಗ ಇದರ ನಿಜವಾದ ಮಹತ್ವ ಏನು? ಈ ಹಾಳಾದಂತಿರುವ ಕಟ್ಟಡದಿಂದ ನಾವು ಕಲಿಬೇಕಾದ ಪಾಠವಾದರೂ ಏನು? ಹಾಗಾದ್ರೆ ಈ ಹೆಬ್ಬಾಳ ದೇವಸ್ಥಾನ ನಮಗೆ ಯಾಕೆ ಇಷ್ಟೊಂದು ಮುಖ್ಯವಾಗುತ್ತೆ? ಯಾಕಂದ್ರೆ ಇದು ಕೇವಲ ಒಂದು ಕಟ್ಟಡ ಅಲ್ಲ, ಇದು ಚಾಲುಕ್ಯರ ವಾಸ್ತುಶಿಲ್ಪದ ಒಂದು ಅದ್ಭುತ ಉದಾಹರಣೆ. ಯುದ್ಧದ ನಂತರದ ರಾಜಕೀಯ ಪರಿಸ್ಥಿತಿ ಹೇಗಿತ್ತು ಅನ್ನೋದಕ್ಕೆ ಒಂದು ಐತಿಹಾಸಿಕ ದಾಖಲೆ. ಒಂದು ಕಾಲದಲ್ಲಿ ಹೆಬ್ಬಾಳ ಅನ್ನೋ ಒಂದು ಪುಟ್ಟ ಗ್ರಾಮಕ್ಕೆ ಎಂಥ ಮಹತ್ವ ಇತ್ತು ಅನ್ನೋದಕ್ಕೆ ಜೀವಂತ ಸಾಕ್ಷಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಹೆಮ್ಮೆಯ ಇನ್ನೂ ಜೀವಂತವಾಗಿರೋ ಸಾಂಸ್ಕೃತಿಕ ಪರಂಪರೆ.